Haliyal ಶುಭೋದಯ ವಾರ್ತೆಗೆ ಸ್ವಾಗತ. ಕೆನರಾ ಲೋಕಸಭಾ ಚುನಾವಣೆ ನಿಮಿತ್ತ ಹಳಿಯಾಳ ತಾಲೂಕಿನ ತೆರಗಾಂವ್ ಹಾಗೂ ಮುತ್ತಲ್ಮರಿ ಗ್ರಾಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನು ಶುಕ್ರವಾರ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಶಾಸಕ ಆರ್.ವಿ. ದೇಶಪಾಂಡೆ ಅವರು ಕಾರ್ಯಕರ್ತರ ಸಭೆಯಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ 5 ಯೋಜನೆಗಳ ಲಾಭವನ್ನು ಲಕ್ಷಗಟ್ಟಲೆ ಫಲಾನುಭವಿಗಳು, ಬಡವರು, ಮಹಿಳೆಯರು ಪ್ರಯೋಜನ ಪಡೆದುಕೊಳ್ಳುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ ಎಂದರು. ಎಂದಿಗೂ ಜಾತೀಯತೆ ರಾಜಕಾರಣ ಮಾಡಬಾರದು, ಎಲ್ಲರೂ ಒಂದೇ ಎಂಬ ಭಾವನೆಯಿಂದ ಇದ್ದರೆ ದೇಶದ ಪ್ರಗತಿ ಸಾಧ್ಯ. ಆದ್ದರಿಂದ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಅಂಜಲಿ ಲಿಂಬಾಳ್ಕರ್ ಅವರನ್ನು ಬಹುಮತದಿಂದ ಬೆಂಬಲಿಸಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಡಿ ಚೌಗುಲೆ, ಸಂತೋಷ್ ರೇಣ್ಕೆ, ಜರೀನಾ ಪುಂಗಿ, ಸುರೇಶ್ ಮಾನ್ಗೆ, ಗುಂಡು ಕಕ್ಕೇರಿ, ಕುಮಾರ್ ಜವಳೇಕರ್, ಕೃಷ್ಣಗೌಡ ಹಾಗೂ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಎಲ್ಲ ವಿರೋಧಿ ಪಕ್ಷಗಳ ಸಂಘಟನೆ ಅಧಿಕಾರದಲ್ಲಿ ಬಂದ್ರೆ ಪ್ರತಿಯೊಂದು ಯುವಕನಿಗೆ, ನಿರುದ್ಯೋಗಿ ಯುವಕನಿಗೆ ತಿಂಗಳ 8,500 ರೂಪಾಯಿ, ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತೇವೆ. ಎಲ್ಲ ಹೆಣ್ಮಕ್ಳಿಗೆ ವರ್ಷಕ್ಕೆ ಬೇರೆ ಬೇರೆ ಕಾರ್ಯಕ್ರಮದಿಂದ 1 ಲಕ್ಷ ರೂಪಾಯಿ ಕೊಡ್ತೇವೆ ನಿಮಗೆ, 1 ಲಕ್ಷ ರೂಪಾಯಿ. ನಮ್ಮ ಪಕ್ಷ ಕಾಂಗ್ರೆಸ್ ಅಧಿಕಾರದಲ್ಲಿ ಬಂದ್ರೆ.